ಕಂದಾಚಾರಗಳಿದ್ದಾವೆ, ಮೌಢ್ಯಗಳಿದ್ದಾವೆ. ನಮ್ಮ ಸರ್ಕಾರ ಇದ್ದಾಗ ಮೌಢ್ಯ ನಿಷೇಧ ಕಾಯ್ದೆಯನ್ನು ಮಾಡಿದ್ರು. ಆದರೆ ಮೌಢ್ಯಗಳು ಮಾತ್ರ ಹಾಗೆ ಉಳ್ಕೊಂಡವೆ. ಆದರೆ ಅದಕ್ಕೆ ನಾನು ಹೇಳ್ತೀನಿ ಅಂತ ಏನು ಹೇಳ್ತೀನಿ ಅಂತಂದರೆ, ಮಾಧ್ಯಮಗಳು ಯಾವ ಕಾರಣಕ್ಕೂ ಕೂಡ ಮೌಢ್ಯಗಳನ್ನು, ಕಂದಾಚಾರಗಳನ್ನು, ಕರ್ಮ ಸಿದ್ಧಾಂತವನ್ನು ಪೋಷಿಸಿ ಮಾಡ್ತಕ್ಕಂಥದ್ದು ಆಗಬಾರ್ದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನ್ನ ಅನುಭವ. ಒಂದು ಸಾರಿ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಒಂದು ಕಾಗೆ ಬಂದು ನನ್ನ ಕಾರ್ ಮೇಲೆ ಕೂತ್ಕೊಬಿಡ್ತು. ಕಾಗೆ ಟಿವಿನಲ್ಲಿ ಚರ್ಚೆ, Siddaramaiah ನವರು ಅವ್ರ ಕಾರ್ ಮೇಲೆ ಕಾಗೆ ಕೂತ್ಕೊಬಿಡ್ತು, ಮುಖ್ಯಮಂತ್ರಿಯಾಗಿ ಉಳಿತಾರ ಇಲ್ವಾ ಚರ್ಚೆ. ಒಬ್ರು ಹೇಳಿದ್ರು, ಇಲ್ಲ ಇಲ್ಲ ಉಳಿತಾರೆ, ಬಜೆಟ್ ಮಂಡಿಸಿದ ಮೇಲೆ ಹೊಟ್ಟೋಯ್ತಾರೆ ಅಂತಂದು. ಇನ್ನೊಬ್ರು ಹೇಳಿದ್ರು ಬಜೆಟ್ ಮಂಡಿಸ್ತೀನೇ ಹೊಟ್ಟೋಗ್ಬಿಡ್ತಾರೆ ಅಂತಂದು. ಇದು ಚರ್ಚೆ ಟಿವಿನಲ್ಲಿ ಅವ್ರಿಗೆ ಏನು ಭಾಳ ದೊಡ್ಡದಾಗಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು. ಅದಾದಮೇಲೆ ನಾನು ಇನ್ನೂ 2 ವರ್ಷ ಉಳಿದಿದ್ದೆ, ಹೋಗ್ನೇ ಇಲ್ಲ. ಮತ್ತು ಈ ಗಿರಾಕಿಗಳು ಹೇಳಿದ್ರಲ್ಲ, ಬಜೆಟ್ಗಿಂತ ಮುಂಚಿತ ಹೊಟ್ಟೋಯ್ತಾರೆ ಅಂತ ಒಬ್ರು ಹೇಳೋದು, ಕಾಗೆ ಕೂತ್ಕೊಂಡ್ಬಿಟ್ಟದೆ ಪಾಪ, ಅದ್ರ ಕಷ್ಟ ಏನೋ ಬಂದು ಕೂತಿತ್ತು, ಎದ್ದು ಹೋಯ್ತು ಅಂತ. ಆಮೇಲೆ ಚಾಮರಾಜನಗರಕ್ಕೆ ಹೋದರೆ ಮುಖ್ಯಮಂತ್ರಿಗಿರಿ ಹೊಂಟೋಗ್ಬಿಡ್ತದೆ. ಹಾಗಾದರೆ ಅಲ್ಲಿರೋ ಬದುಕಿರೋ ಜನ ಎಲ್ಲ ಬದುಕಿಲ್ವ ಅಲ್ಲಿ? ಚಾಮರಾಜನಗರ ಜಿಲ್ಲೆಯಲ್ಲಿ ಜನ ಎಲ್ಲ ಬದುಕವ್ರಲ್ಲ, ಅಲ್ಲಿ ವಾಸ ಯಾರು ಮಾಡಲ್ವಾ? ಮತ್ತೆ ಅದಕ್ಕೆ ನೀವು ಪೂರಕ ಬರೆಯದ? ನಾನು ಅದಕ್ಕೆ 12 ಸಾರಿ ಹೋದೆ ಚಾಮರಾಜನಗರಕ್ಕೆ. ದೇವರಾಜ ಅರಸನವ್ರ ನಂತರ ನಾನೇ 5 ವರ್ಷ ಪೂರೈಸ್ತಿರೋನು ಕರ್ನಾಟಕ. ಹಿಂಗೆ ಮೌಢ್ಯಗಳು, ಕಂದಾಚಾರಗಳು ಈಗ ಬಹಳ ಜನ ಹೇಳ್ತಾರೆ, ಅದನ್ನೆಲ್ಲ ನೀವು ಸ್ವಲ್ಪ ಹೇಳ್ಬೇಕು ಅವ್ರಿಗೆ.